Hi friends, welcome back to GK Kitchen YouTube channel. ಇವತ್ತು ನಾನು ಕರ್ಮೀನ್ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ಕರ್ಮೀನ ತೊಗೊಂಡಿದ್ದೀನಿ, ಮತ್ತು ಮಾವಿನಕಾಯಿ, ಹುಣಸೆ ಹಣ್ಣು, ಆಮೇಲೆ ನಾನು ತಲೆಯೆಲ್ಲ ತೆಗೆದ್ಬಿಟ್ಟಿದ್ದೀನಿ ಕರ್ಮೀಂದು. ಬೇಕಿದ್ದರೆ ನೀವು ಹಾಕೋಬೋದು. ರುಬ್ಬಕ್ಕೆ ಈರುಳ್ಳಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ತೆಂಗಿನಕಾಯಿ, ಆಮೇಲೆ ಟೊಮೆಟೊ ಹಣ್ಣು, ಇದು ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಸೊಪ್ಪು ಒಗ್ಗರಣೆಗೆ, ರುಬ್ಬಕ್ಕೆ ಕೊತ್ತಂಬರಿ ಸೊಪ್ಪು. ಆಮೇಲೆ ಕರ್ಮೀನ ಸ್ವಲ್ಪ ತಲೆ ತೆಗೆದು ನಾನು ಒಂದು ಬಟ್ಲಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ತರಕಾರಿ ಇದಕ್ಕೆ ನಾನು ಒಂದೇ ಒಂದು ನುಗ್ಗೆಕಾಯಿ, ಒಂದೆರಡು ಬದನೆಕಾಯಿ, ಒಂದೆರಡು ಚಿಕ್ಕ ಚಿಕ್ಕದು ಆಲೂಗೆಡ್ಡೆ ಹಾಕಿ ಕಟ್ ಮಾಡಿ ಇದನ್ನು ನೀರಲ್ಲಿ ಇಟ್ಕೊಂಡಿದ್ದೀನಿ, ಕಪ್ಪಾಗುತ್ತೆ ಅಂತ. ನೋಡಿ, ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಸೈಡ್ ಇವಾಗ ನಾನು ಕರ್ಮೀನ ತಲೆ ಎಲ್ಲ ತೆಗೆದು ಚೆನ್ನಾಗಿ ನೀರನ್ನ ಕುದಿಸಿ ಸ್ವಲ್ಪ ನೀರು ಹಾಕ್ಬಿಡೋಣ. ಅದಕ್ಕೆ ಬಿಸಿ ಬಿಸಿ ನೀರು ಹಾಕ್ಬಿಟ್ರೆ ಅದನ್ನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ನೀಟಾಗಿ ಅದನ್ನು ತೊಳ್ಕೊಬೋದು. ನೋಡಿ, ಇವಾಗ ಕರ್ಮೀನ ನೀರಲ್ಲಿ ಹಾಕಿದ್ಮೇಲೆ ಒಂದು ಅಗಲವಾಗಿರೋದು ಬಾಣಲಿ ಇಟ್ಕೊಂಡಿದ್ದೀನಿ, ಇಲ್ಲ ನೀವು ಪಾತ್ರೆ ಕೂಡ ಇಕ್ಕೋಬೋದು. ನಾನು ಅದಕ್ಕೆ ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದ ತಕ್ಷಣ ಅದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಹಚ್ಚಿ ಒಗ್ಗರಣೆಗೆ ಹಾಕ್ಕೋಬೇಕು. ಜೊತೆಗೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಳ್ಳೋಣ. ಹಸಿ ಕರ್ಬೇವು ಸೊಪ್ಪು ಹಾಕೊಂಡ್ರೆ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಇದನ್ನು ಒಂದು ಸತಿ ಹುರ್ಕೊಂಡು ಇದಕ್ಕೆ ನಾನು ತೊಳೆದಿರೋ ಅಂಥ ಆಲೂಗೆಡ್ಡೆ, ಬದನೆಕಾಯಿ ಮತ್ತು ನುಗ್ಗೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ಇದಕ್ಕೆ ರುಬ್ಬಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ತರಕಾರಿ ಸ್ವಲ್ಪ ಬೇಯೋಷ್ಟೊತ್ತಿಗೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ನೋಡಿ ಈರುಳ್ಳಿ. ನಮಗೆ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೋಸ್ಕರ ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾರ ಕಡಿಮೆ ಬೇಕಾದರೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನಾನಿವಾಗ ಮಾಡ್ತಾ ಇರೋದು 6 ಜನಕ್ಕಾಗೋಷ್ಟು ಸಾಂಬಾರು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 2 ನಾಟಿ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಒಂದು ಆಪಲ್ ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ನಾವು ಬೇಳೆ ಸಾಂಬಾರಿಗೆಲ್ಲ ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ ಅದೇ ಹಾಕ್ಕೊಂಡಿರೋದು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ನೋಡಿ, ತರಕಾರಿ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದ ಮೇಲೆ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕುದಿಯೋಕೆ ಇಕ್ಕೋಬೇಕು. ಅಷ್ಟೊತ್ತಲ್ಲಿ ನಾವು ಒಣಗಿದ ಮೀನನ್ನ ಬಿಸಿನೀರಲ್ಲಿ ಹಾಕಿದ್ವಲ್ಲ, ಚೆನ್ನಾಗಿ ಇವಾಗ ಒಂದು 2ರಿಂದ 3 ನಿಮಿಷ ಆಗಿದೆ, ಪ್ಲೇಟಿಗೆ ತೆಗೆದ್ಬಿಟ್ಟಿದ್ದೀನಿ. ಇನ್ನೊಂದು ಸೈಡ್ ಇವಾಗ ಮಸಾಲೆಲ್ಲ ಹಾಕೊಂಡ್ಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಯೋಕೆ ಇಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ನಾನು ಕಲರ್ಗೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾನು ಎಲ್ಲದಕ್ಕೂ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರಿಗೆಲ್ಲ. ಆಮೇಲೆ ಒಂದು ಅರ್ಧ ಮಾವಿನಕಾಯಿ ಹುಳಿ ಇರೋದನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನಾವಿವಾಗ ತೊಳೆದು ಇಟ್ಕೊಂಡಿರ್ತೀವಲ್ಲ, ಅದಕ್ಕಿಂತ ಮುಂಚೆ ನೋಡಿ ಕರೆಕ್ಟು ಆ ಹುಣಸೆ ಹುಳಿನ ಹಿಂಡ್ಕೊಂಡು ಸಿಪ್ಪೆ ಎಲ್ಲ ತೆಗೆದ್ಬಿಡ್ಬೇಕು. ಹುಳಿ ಹಿಂಡ್ಕೋಬೇಕು. ಹುಳಿ ಹಿಂಡ್ಕೊಂಡ್ಮೇಲೆ ಆ ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಕುದೀತಾ ಇರುತ್ತೆ ನೋಡಿ. ಆ ಟೈಮಲ್ಲಿ ನಾವು ಈ ಒಣಗಿರೋ ಮೀನನ್ನ ಬಿಸಿನೀರಲ್ಲಿ ಹಾಕ್ಕೊಂಡಿದ್ವಲ್ಲ, ಅದನ್ನು ಆ ಬಿಸಿನೀರಿಂದ ತೆಗೆದ್ಮೇಲೆ ಒಂದೆರಡು ಸತಿ ನೀರಲ್ಲಿ ಕೂಡ ತಣ್ಣೀರಲ್ಲೂ ತೊಳ್ಕೊಬೇಕು. ಸ್ವಲ್ಪ ಅದ್ರ ಮೇಲೆ ಗಲೀಜೆಲ್ಲ ಇರುತ್ತೆ. ಆಮೇಲೆ ಕುದೀತಾ ಇರೋದಕ್ಕೆ ಕರ್ಮೀನೆಲ್ಲ ಹಾಕಿ ಒಂದು ಮಳ್ಳು ಬಂದಿದ ತಕ್ಷಣ, ಅಂದರೆ ಒಂದು ಕುದಿ ಹತ್ತಿದ ತಕ್ಷಣ ಪ್ಲೇಟ್ನ ಮುಚ್ಚಿ ಪಕ್ಕಕ್ಕೆ ನೋಡಿ ಒಂದೆರಡು ಕರಿಬೇವು ಸೊಪ್ಪು ಹಾಗೆ ಮೇಲಿಟ್ಬಿಟ್ರೆ ಅದ್ರ ಫ್ಲೇವರೆಲ್ಲ ಹಾಗೆ ಇಟ್ಕೊಂಡಿರುತ್ತೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಮುದ್ದೆ, ಚಿಕ್ಕದಾಗಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆ ಮಾಡಿಕೊಂಡು ಅದಕ್ಕೆ ರೈಸ್ ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ, ಮತ್ತು ಕರ್ಮೀನು ಸಾರು ಜೊತೆಗೆ ಮಾವಿನ ಹಣ್ಣು ಇಟ್ಕೊಂಡಿದ್ದೀನಿ. ತುಂಬಾ ಸಖತ್ತಾಗಿರುತ್ತೆ. ಈ ಚಳಿ ಟೈಮ್ಗಂತೂ ಹೆಂಗಿದ್ರು ಮಳೆ ಬರ್ತಾ ಇದೆಯಲ್ವ, ಆ ಟೈಮ್ಗೆ ಈ ಥರ ಕರ್ಮೀನು ಸಾರು ಮಾಡ್ಕೊಂಡು ತಿಂದ್ರಂತೂ ಸೂಪರಾಗಿತ್ತೆ. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವೀಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.